ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ನೋಡೋದು ನಾಟಿ ಕೋಳಿ ಸಾಕಣೆ ಖರ್ಚು ಹೇಗೆ ಕಡಿಮೆ ಮಾಡಿ ಹೆಚ್ಚು ಲಾಭ ಪಡೆಯಬಹುದು ಅನ್ನೋದು. ನಾಟಿ ಕೋಳಿ ಸಾಕಾಣಿಕೆ ಹಳ್ಳಿಗಳಲ್ಲಿ ಹಳೆಯ ಪದ್ಧತಿ. ಇದಕ್ಕೆ ಹೆಚ್ಚು ಹೂಡಿಕೆ ಬೇಡ, ಸಹಜವಾಗಿಯೇ ಕೋಳಿ ಬೆಳೆಸಬಹುದು. ಖರ್ಚು ಕಡಿಮೆ ಮಾಡೋ ದೊಡ್ಡ ಉಪಾಯ ಅಂದ್ರೆ ಆಹಾರ. ಮನೆಯ ಉಳಿದ ಅನ್ನ, ಜೋಳ, ರಾಗಿ, ಅಕ್ಕಿ ಸಿಪ್ಪೆ, ಹಸಿರು ತರಕಾರಿ ಇವು ಕೊಡ್ರೇ ಸಾಕು. ಫಾರ್ಮ್ ಫೀಡ್ ಖರೀದಿ ಮಾಡುವ ಅವಶ್ಯಕತೆ ಕಡಿಮೆ. ನಾಟಿ ಕೋಳಿಗೆ ದುಬಾರಿ ಶೆಡ್ ಬೇಡ. ಬೆಳ್ಳಿಗ್ಗೆ ಬಿಟ್ಟರೆ ತಾವೇ ಹುಳುಹುಪ್ಪಟೆ ತಿಂದ್ಕೊಳ್ತವೆ. ರಾತ್ರಿ ಬಾಂಬು ಅಥವಾ ಜಾಲರಿ ಹಾಕಿ ಗೂಡು ಮಾಡಿದ್ರೆ ಸಾಕು. ನಿಯಮಿತ ಲಸಿಕೆ ಕೊಟ್ಟರೆ ರೋಗ ಬರುವ ಸಾಧ್ಯತೆ ಕಡಿಮೆ. ನೈಸರ್ಗಿಕವಾಗಿ ಸಾಕಿದ್ರೆ ಕೋಳಿ ಆರೋಗ್ಯ ಚೆನ್ನಾಗಿರುತ್ತೆ. ನಾಟಿ ಕೋಳಿ ಮಾಂಸ, ಮೊಟ್ಟೆಗಳಿಗೆ ಯಾವಾಗಲೂ ಬೇಡಿಕೆ ಜಾಸ್ತಿ. ಮಾರುಕಟ್ಟೆಯಲ್ಲಿ ದರ ಹೆಚ್ಚಿನದು. ಅದಕ್ಕೆ ಹೂಡಿಕೆ ಕಡಿಮೆ, ಲಾಭ ಹೆಚ್ಚು. ಹೀಗಾಗಿ ನಾಟಿ ಕೋಳಿ ಸಾಕಿದ್ರೆ ಖರ್ಚು ಕಡಿಮೆ, ಲಾಭ ಹೆಚ್ಚು. ನೀವು ಕೂಡ ನಿಮ್ಮ ಹಳ್ಳಿಯಲ್ಲಿ ಮನೆಯ ಹತ್ತಿರ ನಾಟಿ ಕೋಳಿ ಸಾಕಿ ಲಾಭ ಪಡೆಯಬಹುದು. ಇಂತಹ ಮಾಹಿತಿಗಾಗಿ ನಮ್ಮ ಚಾನೆಲ್ನ್ನು ಸಬ್ಸ್ಕ್ರೈಬ್ ಮಾಡಿ.